ಹಾಯ್, ಹಲೋ, ನಮಸ್ಕಾರ. ಇದು ಬಲವಂತದ ಮದುವೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಬಹುದು. ನೀನು ನನ್ನ ಮಗುವಿಗೆ ತಾಯಿ ಆಗ್ತೀಯ ಪಾರ್ವತಿ. ಇದ್ದಕ್ಕಿದ್ದಂತೆ ಪಾರ್ವತಿಗೆ ಎಚ್ಚರವಾಯಿತು. ಸುತ್ತಲೂ ನೋಡಿದ್ಲು, ಯಾರೂ ಇಲ್ಲ. ಕನಸಿನಲ್ಲಿ ಬಂದು ಹೀಗೆ ಕೇಳಿದ್ದು ಯಾರಿರಬಹುದು? ಆ ಮುಖವನ್ನು ನೆನಪಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಟ್ಲು, ಆದರೆ ಸಾಧ್ಯವೇ ಆಗಲಿಲ್ಲ. ಸ್ವಲ್ಪ ಹೊತ್ತು ಅದರ ಬಗ್ಗೆ ಯೋಚಿಸಿ ಮತ್ತೆ ನಿದ್ದೆಗೆ ಕೂಡ ಜಾರಿದ್ಲು. ಬೆಳಗ್ಗೆ ಮಾಧವನ್ ವೀಲ್ ಚೇರ್ನಲ್ಲಿ ಕುಳಿತು ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಆಗ ಪಾರು, ಹಲೋ ಮಾಧವನಪ್ಪ, ಬೆಳಗ್ಗೆ ಇಷ್ಟೊಂದು ಯೋಚಿಸ್ತಿದ್ದೀರಾ? ಏನು ಸಮಾಚಾರ? ಏನಾದರೂ ವಿಷಯ ಇದೆಯಾ ಅಂತ ಅಂದ್ಲು. ಪಾರು, ನಿನ್ನ ತಂದೆ ಏನೋ ಯೋಚಿಸ್ತಿದ್ದಾರೆ. ಸದ್ಯಕ್ಕೆ ಯೋಚಿಸುವುದನ್ನು ನಿಲ್ಲಿಸಿ ಈ ಚಹಾವನ್ನು ಕುಡೀರಿ ಅಪ್ಪ. ಆಕೆ ತನ್ನ ತಂದೆಯ ಬಳಿ ಯಾವಾಗಲೂ ಹೆಚ್ಚು ಹಾಸ್ಯವನ್ನೇ ಮಾಡ್ತಾಳೆ. ಯಾಕಂದರೆ ತನ್ನ ತಂದೆಯನ್ನು ಯಾವಾಗಲೂ ನಗಿಸೋದು ಅವಳಿಗೆ ಇಷ್ಟ. ಉಳಿದದನ್ನು ನಾವು ನೋಡ್ಕೊಳ್ಳೋಣ ಅಪ್ಪ ಅಂತ ಹೇಳುತ್ತಾ ತನ್ನ ತಂದೆಗೆ ಚಹಾವನ್ನು ಕೊಟ್ಲು. ಬಿಸಿ ಬಿಸಿಯಾಗಿ ಘಮಗುಡುತ್ತಿತ್ತು. ಅವಳು ಒಳಗೆ ಹೋಗಲು ಹೊರಟಾಗ ಮಾಧವನ್ ಅವರು ಪಾರು ಎಂದು ಕರೆದರು. ಅವಳು ತಂದೆಯ ಬಳಿ ಹೋಗಿ ನೆಲದ ಕೆಳಗೆ ಕುಳಿತುಕೊಂಡು ಅವರ ತೊಡೆಯ ಮೇಲೆ ತಲೆ ಇಟ್ಲು. ಮಾಧವನ್ ಅವಳನ್ನು ಪ್ರೀತಿಯಿಂದ ತಟ್ಟಿದರು. ತಾಯಿಲ್ಲದ ಆ ಮಗಳಿಗೆ ಅವನೇ ತಂದೆ, ಅವನೇ ತಾಯಿ, ಅವನೇ ಬಂಧು ಬಳಗ ಎಲ್ಲವೂ ಆಗಿದ್ರು. ಅವಳ ಪ್ರಪಂಚವೆಲ್ಲ ಅವಳ ತಂದೆಯೇ ಆಗಿದ್ರು. ಏನೋ ಯೋಚಿಸಿದ ಮಾಧವನ್ ಕಣ್ಣುಗಳು ತುಂಬಿ ಎರಡು ಹನಿ ಕಣ್ಣೀರು ಪಾರ್ವತಿಯ ಕೈ ಮೇಲೆ ಕೂಡ ಬಿತ್ತು. ಇದ್ದಕ್ಕಿದ್ದಂತೆ ಪಾರು, ಅಪ್ಪ ಏನಾಯಿತು? ಯಾಕೆ ಯಾಕೆ ದುಃಖವಾಗಿದ್ದೀಯಾ? ನಿಮ್ಮ ಕಣ್ಣುಗಳು ಕಣ್ಣೀರಿನಿಂದ ತುಂಬಿವೆ ಅಂತ ಕೇಳಿದ್ಲು. ಮಾಧವನ್, ಏನಿಲ್ಲ ಏನಿಲ್ಲ ಕಂದ, ಅಪ್ಪನಿಗೆ ಇದ್ದಕ್ಕಿದ್ದಂತೆ ನಿನ್ನ ತಾಯಿ ನೆನಪಾಗ್ಬಿಟ್ಲು. ನಿನ್ನನ್ನು ಈ ಕೈಗಳಲ್ಲಿ ಹಿಡಿದ ಮೇಲೆ ನೀನು ಯಾವತ್ತೂ ಕೂಡ ಅಮ್ಮ ಅಂತ ಕರೀಲೇ ಇಲ್ಲ ಅಲ್ವಾ? ಅವಳ ಮುಖವನ್ನು ಕೂಡ ನೋಡಲಿಲ್ಲ. ನೀನು ಎಂಥ ನತಾದೃಷ್ಟವಂತೆ ಮಗಳೇ ಅಂದರು. ಅದಕ್ಕೆ ಪಾರು, ಅಮ್ಮನ ಎದೆ ಹಾಲಿನ ರುಚಿ ನನಗೆ ಗೊತ್ತಿಲ್ಲದಿದ್ದರೂ ಅಪ್ಪನ ಪ್ರೀತಿ ಸಮುದ್ರದಷ್ಟು ಆಳ ಇಲ್ವಾ? ನನ್ನ ಹತ್ತಿರ ಇದೆ ಅದು, ಅಷ್ಟೇ ಸಾಕಲ್ವಾ ಅಪ್ಪ? ಈಗ ಅಪ್ಪ ಹೀಗೆ ದುಃಖಿಸಬಾರ್ದು, ಗೊತ್ತಲ್ವಾ? ಪಾರುವಿಗೆ ಅಪ್ಪನ ಕಣ್ಣೀರು ಸಹಿಸಕ್ಕಾಗಲ್ಲ, ಅದಕ್ಕಿಂತ ದೊಡ್ಡ ಕಷ್ಟ ಇನ್ನೊಂದಿಲ್ಲ ಅಂದ್ಲು. ಇದನ್ನೆಲ್ಲ ಬಿಟ್ಟು ಬಿಡೋಣ ಎಂದು ತಮಾಷೆಯನ್ನು ಕೂಡ ಮಾಡೋಕೆ ಶುರು ಮಾಡಿದ್ಲು. ಮಾಧವನ್, ಹಾಗಾದರೆ ಅಪ್ಪ ನಿನಗೆ ಏನೋ ಹೇಳಬೇಕು, ಆದರೆ ಅದು ಹೇಗೆ ಹೇಳಬೇಕಂತ ಗೊತ್ತಾಗ್ತಿಲ್ಲ. ಅದನ್ನು ಹೇಳಿದ ನಂತರ ನೀನು ಅಪ್ಪನ ಮೇಲೆ ಕೋಪ ಮಾಡ್ಕೊಳ್ತೀಯಾ ಅಂತ ಮಾಡ್ಕೊಳ್ತೀಯೋ ಇಲ್ಲೋ ಅದು ಗೊತ್ತಿಲ್ಲ ಅಂದರು. ಅಪ್ಪ ಹೀಗೆ ತಿರುಚೋದೆಲ್ಲ ಬೇಡ, ಹೇಳಿ ಅಪ್ಪ, ಏನಾದರೂ ಹೇಳಿ. ನಾನು ಈ ಮಗಳಿಗೆ ಏನು ಮಾಡೋಕ್ಕೆ ಸಾಧ್ಯ ಹೇಳು? ಯಾಕೆ ಇಷ್ಟೊಂದು ಉದ್ವಿಗ್ನರಾಗಿದ್ದೀಯಾ ಅಂತ ಅಂದ್ಲು ಪಾರು. ಮಾಧವನ್ಗೆ ಸ್ವಲ್ಪ ಭಯ ಈ ವಿಚಾರವನ್ನು ಹೇಳೋಕೆ.
ಪಾರು, ಅದು ಮದುವೆ ವಿಚಾರ ಅಂದರು. ಪಾರು, ಓಹೋ, ಅದಕ್ಕೆ ಇಷ್ಟೊಂದು ಆಟ ಆಡ್ತಿದ್ದೀರಾ ಅಪ್ಪ? ಮದುವೆ ಆಗ್ಬೇಕಂತಿದ್ದೀರಾ ನೀವು? ಯಾರನ್ನಾದರೂ ಭೇಟಿ ಮಾಡಿದ್ದೀರಾ? ನಿಮ್ಗೆ ಯಾರಾದರೂ ಇಷ್ಟ ಆದ್ರಾ ಅಂತ ತಮಾಷೆ ಮಾಡಿದ್ಲು. ಮಾಧವನ್, ಕಂದ, ನಾನು ಈ ವೀಲ್ ಚೇರ್ನೇ ತಳ್ತಿದ್ದೀನಿ. ನನ್ನನ್ನೇ ನಾನು ಸುಧಾರಿಸೋಕ್ಕಾಗ್ತಿಲ್ಲ. ಇನ್ನು ಮೇಲೆ ಮದುವೆ ಆಗತ್ತಾ? ಆಗಲ್ಲ. ಮದುವೆ ನನಗಲ್ಲ, ನಿನಗೆ ಪಾರು ಅಂದರು. ಓ, ನನಗೇನಾ? ಏನಾಯ್ತಪ್ಪ? ನನಗಿನ್ನೂ 19 ವರ್ಷ ಅಲ್ವಾ? ನನ್ನನ್ನು ದೂರ ಕಳಿಸೋಕೆ ಇಷ್ಟೊಂದು ಅವಸರ ಯಾಕೆ ಅಂದ್ಲು. ಮಾಧವನ್, ಅಮ್ಮ, ನಿನಗೆ ಶೇಖರ್ ಸರ್ ಗೊತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಪಾರು, ಅಪ್ಪ, ಅದೆಂತಹ ಪ್ರಶ್ನೆ ಮಾಡ್ತಿದ್ದೀರಾ? ನಾವು ಇಂದಿಗೂ ಬದುಕಿರುವುದು ಅವರ ಕರುಣೆಯಿಂದಲೇ ಅಲ್ವಾ? ನನ್ನ ತಂದೆ ಭಾಗಶಃ ಪಾರ್ಶ್ವವಾಯು ಬಂದು ಕೆಲಸಕ್ಕೆ ಹೋಗಲು ಸಾಧ್ಯವಾಗದಿದ್ದರೂ ಶೇಖರ್ ಸರೇ ಅಲ್ವಾ ಇನ್ನೂ ನನ್ನ ತಂದೆಯ ಸಂಬಳವನ್ನು ಪ್ರತಿ ತಿಂಗಳು ಪಾವತಿಸ್ತಿರೋದು? ಮತ್ತು ನನ್ನ ಓದಿಗೆಲ್ಲ ಅವರು ಸಹಾಯ ಮಾಡ್ತಾ ಇಲ್ವೇ? ನಾವು ಅವರನ್ನು ಮರೀಬಹುದೇ? ಶೇಖರ್ ಸರ್ ನಮ್ಮ ದೇವರು ಅಂತ ಅಂದ್ಲು. ಮಾಧವನ್, ಹೌದು ಹೌದು ಕಂದ, ಅವರ ಒಳ್ಳೆತನವೇ ನಾನು ಇಂದು ಬದುಕುಳಿದಿರೋದಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಅವರಿಗೆ ಒಬ್ಬ ಮಗ ಮತ್ತು ಮಗಳು ಮಾತ್ರ ಇದ್ದರು. ಪಾರು, ತಂದೆ ಎಂದು ಕೇಳಿದ್ದೇನೆ, ಆ ಸರ್ ಕೂಡ ದೊಡ್ಡ ಉದ್ಯಮಿ ಅಂತ ಅಂದ್ಲು. ಮಾಧವನ್, ಹೌದು, ಅವರ ಹೆಸರು ರುದ್ರದೇವ್ ಅಂತ. ಅವರು ಮದುವೆ ಕೂಡ ಆಗಿದ್ರು. ಆದರೆ 2 ವರ್ಷಗಳ ಹಿಂದೆ ಆ ಹೆಣ್ಣು ಮಗು ಮೆದುಳಿನ ಗಡ್ಡೆಯಿಂದ ಸತ್ತು ಹೋಯ್ತಂತೆ. ಅವರಿಗೆ ಒಂದು ಮಗುವಿದೆ, ಅದಕ್ಕೆ 2.5 ವರ್ಷ ವಯಸ್ಸು ಕೂಡ ಆಗಿದೆ. ಅಂದರೆ ಅವರು ಮದುವೆಯಾಗಿ ಸುಮಾರು 3.5 ವರ್ಷ ಆಗಿರಬಹುದು ಅಂದರು. ಪಾರು, ಓಹೋ ಪಾಪ, ಅವರು ಶ್ರೀಮಂತರಲ್ವೇ? ಅವರಿಗೆ ಎಲ್ಲಾದರೂ ಒಳ್ಳೆಯ ಸ್ಥಳದಲ್ಲಿ ಚಿಕಿತ್ಸೆ ಸಿಗ್ತಾ ಇರಲಿಲ್ವೇ ಅಂತ ಮತ್ತೆ ಪ್ರಶ್ನೆ ಮಾಡಿದ್ಲು ತಂದೆಯನ್ನು. ಮಾಧವನ್, ಕಂದ, ಮೆದುಳಿನ ಗಡ್ಡೆ ಅಂತ ಗೊತ್ತಾದಾಗ ಅವರು ಬಹಳಷ್ಟು ಹಣ ಖರ್ಚು ಮಾಡಿದ್ರಂತೆ. ಆದರೆ ಕೊನೆಯ ಹಂತದಲ್ಲಿ ಅದು ಗೊತ್ತಾದ್ರಿಂದ ಏನೂ ಮಾಡೋಕ್ಕೆ ಸಾಧ್ಯವೇ ಆಗಲಿಲ್ಲ ಅಂತ ಅಂದರು. ಈ ಕ್ಯಾನ್ಸರ್ ರೋಗ ಇದೆಯಲ್ಲ, ಅದು ಆದಷ್ಟು ಬೇಗ ಗೊತ್ತಾಗೋದೇ ಇಲ್ಲ. ಕೆಲವೊಬ್ಬರಿಗೆ 3ನೇ ಸ್ಟೇಜ್ 4ನೇ ಸ್ಟೇಜ್ಗೆ ಹೋದಾಗ ಗೊತ್ತಾಗುತ್ತಂತೆ. ಮಾಧವನ್, ನನ್ನ ಮಗಳು ಶೇಖರ್ ಸರ್ ಇನ್ನೊಂದು ದಿನ ಇಲ್ಲಿಗೆ ಬಂದಿದ್ರು. ಯಾವಾಗಲೂ ನನಗಾಗಿ ಎಲ್ಲವನ್ನ ಮಾಡುವ ಸರು ಆ ದಿನ ನನ್ನನ್ನು ಒಂದು ವಿಷಯ ಕೇಳಿದ್ರು, ನಿಮ್ಮ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಡ್ತೀರಾ ಅಂತ. ಒಂದು ಕ್ಷಣ ಈಕೆ ಶಾಕ್. ಪಾರು, ಅಪ್ಪ, ನೀವೇನು ಮಾತಾಡ್ತಾ ಇದ್ದೀರಾ ಅಂದ್ಲು. ಮಾಧವನ್, ಹೌದು ಕಂದ, ನನ್ನ ಮಗಳನ್ನು ರುದ್ರದೇವನಿಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅವರು ತುಂಬ ದುಃಖದಿಂದ ಕೇಳಿದ್ರು. ಅವರು ನಿಮ್ಮನ್ನು ಆಗಾಗ್ಗೆ ನೋಡೋದ್ರಿಂದ ನಿನ್ನ ಗುಣ ಸ್ವಭಾವ ಅವರಿಗೆ ಬಹಳಷ್ಟು ಇಷ್ಟವಾಗಿದೆ. ಅದಕ್ಕಾಗಿ ಅವರು ನಿನ್ನನ್ನು ಕೇಳಿದ್ರು. ರುದ್ರದೇವ್ಗೆ 34 ವರ್ಷ ಮತ್ತು ನನಗೆ ಕೇವಲ 19 ವರ್ಷ. ನನಗೆ ದೊಡ್ಡ ವಯಸ್ಸಿನ ವ್ಯತ್ಯಾಸ ಇದೆ ಅಂತ ಗೊತ್ತಿದೆ. ಆದರೆ ನನ್ನ ಮಗಳನ್ನು ಸುರಕ್ಷಿತ ಕೈಗಳಿಗೆ ಒಪ್ಪಿಸೋಕೆ ನನಗೆ ತುಂಬ ಸಂತೋಷವಾಗ್ತದೆ ಕಂದ. ನನ್ನ ಮಗಳ ಮನಸ್ಸು ಎಂದಿಗೂ ನನ್ನ ಮೇಲೆ ಏನನ್ನ ಒತ್ತಾಯಿಸೋಲ್ಲ ಎಂದು ತಂದೆಗೆ ಗೊತ್ತಿದೆ. ನಾನು ಅದರ ಬಗ್ಗೆ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಬೇಕು. ಪಾರು, ಅಪ್ಪ, ನಾನು ಅದರ ಬಗ್ಗೆ ಯೋಚಿಸಬೇಕು ಅಂತ ತೊದಲುತ್ತಾ ಹೇಳುತ್ತಾ ಒಳಗೆ ಹೊರಟೇ ಹೋದ್ಲು.
ಅವಳ ಕಣ್ಣುಗಳಲ್ಲಿ ವಿಧೇಯತೆ ಇಲ್ಲದೆ ನೀರು ಹರಿತಾ ಇತ್ತು. ಅದು ಅವಳ ಮನಸ್ಸಿನಲ್ಲಿ ಎಲ್ಲೋ ಕೆತ್ತಿದ ಒಂದು ಸಣ್ಣ ಆಸೆ. ನಾನು ಅದನ್ನು ಮರೆಯಲು ಸಾಧ್ಯವಿಲ್ಲ. ನನ್ನ ತಂದೆಯನ್ನು ದುಃಖಿಸೋಕ್ಕೂ ಸಾಧ್ಯವಿಲ್ಲ. ಈಗ ನಾನು ಏನು ಮಾಡಲಿ? ಅವಳಿಗಂತೂ ನಿಜವಾಗಿಯೂ ಬಿಸಿ ತುಪ್ಪ ತಿನ್ನುವುದಕ್ಕೂ ಉಗುಳೋದಕ್ಕೂ ಯಾವುದಕ್ಕೂ ಆಗ್ತಿಲ್ಲ. ನನ್ನ ತಂದೆ ನನಗಾಗಿ ಮಾತ್ರ ಬದುಕಿದ್ದ ವ್ಯಕ್ತಿ. ಆ ಹೃದಯಕ್ಕೆ ನೋವುಂಟು ಮಾಡುವುದನ್ನು ಯಾವುದನ್ನೂ ಕೂಡ ಮಾಡಬಾರ್ದು. ನನ್ನ ತಂದೆ ಇಲ್ಲಿಯವರೆಗೆ ನನ್ನಿಂದ ಏನನ್ನೂ ಕೇಳಿಲ್ಲ. ಇದೇ ಮೊದಲ ಬಾರಿಗೆ ಏನನ್ನಾದರೂ ಕೇಳಿದರೂ ಅದರಲ್ಲಿಯೂ ಸಹ ನನ್ನ ತಂದೆ ನನ್ನ ಇಷ್ಟಗಳನ್ನು ಮಾತ್ರ ನೋಡ್ತಾ ಇದ್ದಾರೆ. ನಾನು ಈ ಮದುವೆಗೆ ಒಪ್ಪುವುದಿಲ್ಲ ಎಂದು ಹೇಳಿದರೆ ನನ್ನ ತಂದೆ ಶೇಖರ್ ಸರ್ಗೆ ತುಂಬ ನೋವಿನಿಂದ ಹೇಳಬೇಕಾಗ್ತದೆ. ಈಗ ಏನು ಮಾಡಲಿ? ನನಗೆ ಈ ಮದುವೆ ಇಷ್ಟು ದಿನ ನನಗೆ ಸಹಾಯ ಮಾಡಿದ ಶೇಖರ್ ಸರ್ಗೆ ಅವರ ಮಗಳಿಗೆ ಈ ಮದುವೆಯಲ್ಲಿ ಆಸಕ್ತಿ ಇಲ್ಲ ಎಂದು ಹೇಗೆ ಹೇಳುವುದು? ಇಲ್ಲ ಇಲ್ಲ, ಪಾರ್ವತಿ ತನ್ನ ಸಂತೋಷ ಕರಗಿದ್ರೂ ಪರವಾಗಿಲ್ಲ, ತನ್ನ ಸುತ್ತಲಿನವರ ಸಂತೋಷ, ವಿಶೇಷವಾಗಿ ತನ್ನ ತಂದೆಯ ಸಂತೋಷವನ್ನು ಬಯಸುವಂತಹ ಹುಡುಗಿಯವಳು. ಏನು ಮಾಡ್ತಾಳೆ? ಇದು ನನ್ನ ಅದೃಷ್ಟ, ಇಂತಹ ಮದುವೆ ಅಂತ ಅನ್ಕೊಬೇಕಾ? ಆ ತಾಯಿ ಇಲ್ಲದ ಮಗುವಿಗೆ ತಾಯಿಯಾಗುವುದು ನನ್ನ ಧ್ಯೇಯವಾಗಿರುತ್ತದೆ. ನೀನು ನನ್ನ ಮಗುವಿಗೆ ತಾಯಿಯಾಗ್ತೀಯಾ ಎಂದು ನಾನು ಕಂಡ ಕನಸು ಹೀಗೆ ಮನದಲ್ಲಿ ಅಂದುಕೊಂಡು ಪಾರ್ವತಿ ತನ್ನ ತಂದೆಯ ಬಳಿ ಮತ್ತೆ ಹೋಗ್ತಾಳೆ. ಮಾಧವನ್ ಅವಳನ್ನು ನೋಡಿದ್ರೂ ಅವಳ ಮುಖದಲ್ಲಿ ಗೊಂದಲ ಕೂಡ ಇತ್ತು. ಆದರೂ ಯಾವುದೋ ನಿರ್ಧಾರಕ್ಕೆ ಬಂದ ಹಾಗೆ ಕಾಣ್ತಾ ಇತ್ತು. ಅಪ್ಪ, ಅವಳು ನಿಧಾನವಾಗಿ ಪ್ರಾರಂಭಿಸಿದ್ಲು. ಮಾಧವನ್ ಅವಳ ಮಾತನ್ನು ನಿರೀಕ್ಷಿಸ್ತಾ ಇದ್ರು. ಅವರ ಹೃದಯ ವೇಗವಾಗಿ ಬಡ್ಕೊಳ್ತಾ ಇತ್ತು. ತಮ್ಮ ಮಗಳ ನಿರ್ಧಾರ ಏನಾಗಬಹುದು ಎಂಬ ಆತಂಕ ಅವರ ಮುಖದಲ್ಲಿ ಮನೆ ಮಾಡಿತ್ತು, ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಹಾಗೆ ಈಕೆ ಮದುವೆ ಬೇಡ ಅಂದರೂ ಅವರು ಮತ್ತೆ ಅವಳನ್ನು ಬಲವಂತವಾಗಿ ಮದುವೆ ಮಾಡುವಂಥ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ಮುಂದುವರೆದ ಭಾಗದಲ್ಲಿ ಏನಾಗುತ್ತೆ? ಈಕೆ ಮದುವೆಗೆ ಒಪ್ತಾಳಾ ಇಲ್ವಾ? ನಿಮ್ಮ ಅಭಿಪ್ರಾಯ ಏನು ತಿಳಿಸಿ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋ ಯಾವುದೂ ಕೂಡ ಮಿಸ್ ಆಗದೆ ನೀವು ಪ್ರತಿಯೊಂದು ವಿಡಿಯೋನ ನೀವೇ ಮೊದಲು ವಾಚ್ ಮಾಡ್ಬೋದು. Thanks for watching. Don't forget to subscribe.